ಎಲ್ಲರಿಗೂ ನಮಸ್ಕಾರ, welcome back to my channel friends. ನಾನು ನಮ್ಮ ಮನೆಯಲ್ಲಿ ಯಾವ ರೀತಿ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಆಗಿದೆ. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತ ಅಂದರೆ ಪೂರ್ತಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸೊ ಮೊದಲಿಗೆ ನಾನಿಲ್ಲಿ ನಮ್ಮ ತೋಟದಲ್ಲಿ ತುಂಬಾ ಹೂ ಬಿಟ್ಟಿತ್ತು, ಅದನ್ನೆಲ್ಲ ಕಿತ್ಕೊಂಡ್ಬಂದ್ಬಿಟ್ಟು ಇಲ್ಲಿ ಹೂವನ್ನ ಕಟ್ಕೊತಾ ಇದ್ದೀನಿ. ಏಕೆಂದರೆ ನೆಕ್ಸ್ಟ್ ಡೇ ಪೂಜೆಗೆಲ್ಲ ಬೇಕಲ್ವ, ಹಾಗಾಗಿ ನಾನು ಶನಿವಾರ ಸಂಜೆ ಐದು ಗಂಟೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿರುವಂಥದ್ದು. ಹೂವನ್ನೆಲ್ಲ ಕಟ್ಟಿ ಅದನ್ನೆಲ್ಲ ಫ್ರಿಡ್ಜ್ಗೆ ಇಟ್ಬಿಟ್ಟು ಆಮೇಲೆ ಇಲ್ಲಿ ನಾನು ಕಾಲೊರೆಸೋ ಮ್ಯಾಟ್ಗಳಿರುತ್ತೆ ನೋಡಿ, ಅದನ್ನೆಲ್ಲ ಹ್ಯಾಂಡ್ ವಾಶ್ ಮಾಡಬೇಕು. ಹಾಗಾಗಿ ಟೆರೆಸ್ ಮೇಲೆ ಹೋಗ್ಬಿಟ್ಟು ಎಲ್ಲವನ್ನು ಹ್ಯಾಂಡ್ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ಆಮೇಲೆ ಇದನ್ನೆಲ್ಲ ಒಣಗಾಕಿದ ನಂತರ ನಾನು ಟೆರೆಸ್ನೆಲ್ಲ ತೊಳೆದ್ಬಿಟ್ಟು ಮತ್ತು ಮೆಟ್ಲು ಎಲ್ಲ ತೊಳೆದ್ಬಿಟ್ಟು ಹಾಗೆಯೇ ಮನೆ ಮುಂದೆ ಬಾಗಿಲೆಲ್ಲ ತೊಳೆಯುವಂಥದ್ದನ್ನ ಕೆಲಸನ ಶನಿವಾರ ನೈಟೇ ಇಟ್ಕೊಂಡಿದ್ದೆ. ಯಾಕೆ ಅಂತ ಅಂದರೆ ನೆಕ್ಸ್ಟ್ ಡೇ ನಾವು ಊರಿಗೆ ಹೋಗಬೇಕಾಗಿತ್ತು, ಹಾಗಾಗಿ ಬೆಳಗ್ಗೆ ಬೇಗನೆ ಪೂಜೆ ಮುಗಿಸಿ ಹೋಗಬೇಕಾಗಿತ್ತು. ಹಾಗಾಗಿ ಟೈಮ್ ಸ್ವಲ್ಪ ಶಾರ್ಟೇಜ್ ಇತ್ತು. ಸೊ ಹಿಂದಿನ ದಿನವೇ ಸ್ವಲ್ಪ ಕೆಲಸ ಮಾಡ್ಕೊಂಬಿಟ್ರೆ ಈ ರೀತಿ cleaning ಕೆಲಸ ನನಗೆ ನೆಕ್ಸ್ಟ್ ಡೇಗೆ ಈಸಿ ಆಗುತ್ತೆ ಅಂದ್ಬಿಟ್ಟು ಮಾಡ್ಕೊಳ್ತಾ ಇರುವಂಥದ್ದು. ಇನ್ನು ಹೊಸದಾಗಿ ಪೂಜೆ ಸಾಮಾನೆಲ್ಲ ತೊಗೊಬಂದಿದ್ವಿ. ಅಂದರೆ ದೀಪದ ಎಣ್ಣೆ ಇರ್ಬೋದು, ಗಂಧದ ಕಡ್ಡಿ, ಕರ್ಪೂರ ಪ್ರತಿಯೊಂದೂ ಸಹ ಎತ್ತಿಟ್ಕೊಂಡಿದ್ದು ಆಯಿತು. ಆಮೇಲೆ ಮಾವಿನ ಸೊಪ್ಪು ಹಾಗೆ ಬೇವಿನ ಸೊಪ್ಪು ಎರಡನ್ನೂ ಸಹ ತೊಗೊಬಂದಿದ್ರು. ಮಾವಿನ ಸೊಪ್ಪಿನಿಂದ ತೋರಣ ಸಹ ಮಾಡ್ಕೊಂಡಿದ್ದಾಯಿತು. ಎಲ್ಲವನ್ನು ರೆಡಿ ಮಾಡಿಕೊಂಡು ಮಾವಿನ ಸೊಪ್ಪಿನ ತೋರಣ ರೆಡಿ ಮಾಡಾದಮೇಲೆ ನಾವೇನು ಕಟ್ಟೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಭಾನುವಾರ ಕಟ್ಕೊಂಡಿರುವಂಥದ್ದು. ಸೊ ಈಗ ಇನ್ನೊಂದು ಸತಿ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದಾಯಿತು. ಅಂದರೆ kitchen ಇರ್ಬೋದು, ಹಾಗೆಯೇ ಮನೆಯೆಲ್ಲ ಗೂಡಿಸಿ ಒರೆಸಿ ನಾನು ಸಹ ಫ್ರೆಶ್ ಅಪ್ ಆಗಿ ಎಲ್ಲ ಕೆಲಸ ಮುಗಿದ ಮೇಲೆ ನಾನಿಲ್ಲಿ ಒಂದೆರಡು ದೀಪನ ತೊಳೆದಿಟ್ಕೊತಾ ಇದ್ದೀನಿ. ನಮ್ಮ ಮನೆಯವರು ಮನೆ ದೇವ್ರನ್ನ ಎತ್ಕೊಂಬರೋದಕ್ಕೆ ಹೋಗಿದ್ದಾರೆ. ಅಂದರೆ ಇಲ್ಲೇ ನಿಯರು ನಮ್ಮ ರಿಲೇಟಿವ್ ಮನೆಯಲ್ಲಿ ಮನೆ ದೇವ್ರುಗಳನ್ನ ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಅದನ್ನು ತೊಗೊಂಬರ್ತೀವಿ, ಭಾನುವಾರ ಬೆಳಗ್ಗೆ ಪೂಜೆಗೆ ಮಾಡ್ಕೊಬೇಕಲ್ವ ಹಬ್ಬದ ದಿನ. ಹಾಗಾಗಿ ಸೊ ಈಗ ದೇವ್ರು ಬರುತ್ತೆ ಅಲ್ವಾ, ಅಂದರೆ ತರ್ತಾರೆ ನಮ್ಮ ಮನೆಯವರು. ಸೊ ಹಾಗಾಗಿ ಫಸ್ಟ್ ಟೈಮ್ ಬರ್ತಾ ಇರೋದ್ರಿಂದ ಹಾಗೆ ಖಾಲಿ ಬಿಟ್ಟು ಬಿಡೋದು ಬೇಡ ಒಂದು ನೈಟ್ ಪೂರ್ತಿ ಅಂತ ಅಂದ್ಬಿಟ್ಟು ದೀಪ ಅಂಟಿಸಿ ಇಟ್ಬಿಡೋಣ, ಹೆಂಗಿದ್ರು ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಲ್ಲ ಅಂತ ಅಂದ್ಕೊಂಡು ನಾನಿಲ್ಲಿ ದೀಪಗಳನ್ನ ರೆಡಿ ಮಾಡ್ಕೊಳ್ತಾ ಇರುವಂಥದ್ದು. ಜೊತೆಗೇ ಅದು ಹೊಸ ಹರಿಗೆಗಳ ಆಗಿರೋದ್ರಿಂದ, ಅಂದರೆ ಹೊಸದಾಗಿ ಮಾಡಿಸಿರುವಂತಹ ದೇವರು ಅದು. ಹಾಗಾಗಿ ಫಸ್ಟ್ ಟೈಮ್ ನಮ್ಮ ಮನೆಗೆ ನಾವು ತೊಗೊಂಬರ್ತಾ ಇರೋದ್ರಿಂದ ಒಂದು ಕೆಂಪಾರತಿ ಮಾಡಿಬಿಟ್ಟು ದೇವ್ರನ್ನ ಬರ್ಮಾಡ್ಕೊಳ್ಳೋಣ. ಹಾಗೆಯೇ ದೇವರು ತೊಗೊಬಂದು ಇಟ್ಮೇಲೂ ಸಹ ಖಾಲಿ ಬಿಡೋದು ಬೇಡ, ಸ್ವಲ್ಪ ಹೊತ್ತಾದ್ರೂ ಮನೆಯಲ್ಲಿ ದೀಪ ಅನ್ನೋದು ಉರಿಲಿ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ರೆಡಿ ಮಾಡ್ಕೊಳ್ತಾ ಇರುವಂಥದ್ದು. ಆಮೇಲೆ ದೇವ್ರ ಮನೆ ಸಾಮಾನೆಲ್ಲ ನಾನು ಬೆಳಗ್ಗೆನೇ ತೊಳ್ಕೊಂಡಿದ್ದೀನಿ. ಅಂದರೆ ಭಾನುವಾರ ಬೆಳಗ್ಗೆನೇ ಎದ್ದು ದೇವ್ರ ಮನೆ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ, ಈಗ ಹೇಗಿದ್ರೂ ಒರೆಸಿದ್ದೀನಲ್ಲ ಅಂತ ಅಂದ್ಬಿಟ್ಟು ದೇವ್ರನ್ನ ಅಲ್ಲೇ ಇಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ನೆಕ್ಸ್ಟು ತುಂಬಾ ಕೆಲಸ ಆಯಿತು. ಇದಿಷ್ಟು ರೆಡಿ ಮಾಡೋ ಅಷ್ಟರಲ್ಲಿ ಒಂದು ಏಯ್ಟ್ ತರ್ಟಿನೇ ಆಗೋಯಿತು ಟೈಮು. ನೆಕ್ಸ್ಟು ನಾನು ಫುಲ್ ಎಲ್ಲ ಕೆಲಸ ಮುಗಿಸಿ ಮಲಗೋ ಅಷ್ಟರಲ್ಲಿ ಲೆವೆನ್ ಓ ಕ್ಲಾಕೇ ಆಯಿತು ಶನಿವಾರ ನೈಟ್ ಅಂತಲೇ ಹೇಳ್ಬೋದು. ಸೊ ಈಗ ನಾನು ರತ್ನೀರನ್ನ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಎರಡು ದೀಪಗಳನ್ನು ಸಹ ಇಟ್ಕೊಂಡಿರುವಂಥದ್ದು. ಆರತಿ ದೀಪ ನಮ್ಮ ಮನೆಯಲ್ಲಿ ಚಿಕ್ಕದು ಇಲ್ಲದೇ ಇರೋ ಕಾರಣ ನಾನು ಈ ರೀತಿ ದೊಡ್ಡ ದೀಪನೇ ಅಂಟಿಸ್ಕೊಂಡಿರುವಂಥದ್ದು. ಸೊ ಈಗ ಆರತಿ ದೀಪ ಕೂಡ ರೆಡಿ ಆಗೋಯಿತು. ಹಾಗೆಯೇ ಒಂದು ಚಮ್ ನೀರನ್ನು ಸಹ ಇಟ್ಕೊಂಡಿದ್ದೀನಿ, ಏಕೆಂದರೆ ದೇವ್ರು ತೊಗೊಂಬರ್ತಾರೆ ಅಲ್ವಾ. ಸೊ ಆವಾಗ ನಾನು ಇಲ್ಲಿ ಕಾಲನ್ನ ತೊಳೆದುಬಿಟ್ಟು ಆರತಿ ಮಾಡಿ ಮತ್ತು ಎರಡು ಗಂಧಕಡ್ಡಿಯಿಂದ ಪೂಜೆನೂ ಸಹ ಮಾಡಿಕೊಂಡು ದೇವ್ರನ್ನ ಒಳಗಡೆ ಬರಮಾಡ್ಕೊಂಡಿರುವಂಥದ್ದು. ನಾರ್ಮಲ್ ಡೇಸ್ ಎಲ್ಲ ಆದರೆ, ಹಳೆ ಅರ್ಗೆಗಳಾದರೆ ಈ ರೀತಿಯೇ ಮಾಡ್ಕೊಬೇಕು, ಆರತಿ ಎತ್ತಿ ಒಳಗಡೆ ಕರ್ಕೊಬೇಕು ಅನ್ನೋದು ಏನೂ ಇರೋದಿಲ್ಲ. ಫಸ್ಟ್ ಟೈಮ್ ಹೊಸ ಅರ್ಗೆಗಳು ಆಗಿರೋದ್ರಿಂದ, ನಮ್ಮ ಮನೆ ಒಳಗಡೆ ದೇವ್ರು ಬರ್ತಾ ಇರೋದ್ರಿಂದ, ಅಂದರೆ ದೇವ್ರನ್ನ ತೊಗೊಂಬರ್ತಾ ಇರೋದ್ರಿಂದ ನಾನು ಈ ರೀತಿ ಮಾಡ್ಕೊಂಡಿರುವಂಥದ್ದು ಅಷ್ಟೇ. ಇಲ್ಲ ಅಂತ ಅಂದರೆ ನಾರ್ಮಲ್ ಡೇಸಲ್ಲೆಲ್ಲ ಜಸ್ಟ್ ಒಂದು ಚೊಂಬಿಂದ ನೀರನ್ನ ತೊಗೊಂಬಂದು ಕಾಲು ತೊಳೆದ್ರೆ ಸಾಕು, ಹಾಗೇ ಕರ್ಕೊಬೋದು ದೇವ್ರನ್ನ. ಇದು ಫಸ್ಟ್ ಟೈಮ್ ಆಗಿರೋದ್ರಿಂದ ಈ ರೀತಿ ಎಲ್ಲ ಮಾಡ್ತಾ ಇರುವಂಥದ್ದು. ನಮ್ಮ ಮನೆಯವರು ದೇವ್ರನ್ನ ಎತ್ಕೊಂಡು ಮನೆ ಒಳಗಡೆ ಹೋಗ್ತಿದ್ದಾರೆ. ನೆಕ್ಸ್ಟು ದೇವ್ರನ್ನ ಎತ್ಕೊಂಡು ಹೋದ್ಮೇಲೆ ಅದರದ್ದೇ ಒಂದು ಬಟ್ಟೆ ಇರುತ್ತೆ, ಅದನ್ನು ಹಾಸ್ಬಿಟ್ಟು ದೇವ್ರನ್ನ ಈ ರೀತಿಯಾಗಿ ಇಟ್ಟಿದ್ದೀವಿ. ಇವಾಗೆಲ್ಲ ಓಪನ್ ಮಾಡೋದಕ್ಕೆ ಹೋಗಿಲ್ಲ, ಬೆಳಗ್ಗೆ ಮಾಡ್ಕೊಳ್ಳೋಣ ಪೂಜೆ ಟೈಮ್ಗೆ ಅಂದ್ಬಿಟ್ಟು ಅಲ್ಲೇ ಎರಡು ದೀಪ ಅಂಟಿಸಿ ನಾನು ಇಟ್ಟಿರುವಂಥದ್ದು. ಇನ್ನು ಅವತ್ತೇ ನಮ್ಮ ಮನೆಯವರು ಮಾವಿನ ಸೊಪ್ಪು ಬೇವಿನ ಸೊಪ್ಪೆಲ್ಲ ತಂದ್ಕೊಟ್ಟಿದ್ರಲ್ವ, ಎಲ್ಲ ಫ್ರೆಶ್ ಆಗಿತ್ತು ನೋಡಿ. ಬೇವಿನ ಸೊಪ್ಪಲ್ಲಿ ಹೂವು ಎಲ್ಲ ಯಾವ ರೀತಿ ಕಾಣಿಸ್ತಾ ಇದೆ. ಇನ್ನು ಬೆಳಗ್ಗೆ ಅಷ್ಟರಲ್ಲಿ ನಾನು ಈ ರೀತಿ ಎಲ್ಲ ಡೆಕೋರ್ ಮಾಡಿಕೊಂಡು ವೀಡಿಯೋ ಶೂಟ್ ಮಾಡ್ಕೊಬೇಕು ಅಂತಂದರೆ ಬ ಸ್ವಲ್ಪ ಬಾಡ್ದಂಗೆ ಆಗ್ಬಿಟ್ಟಿರುತ್ತೆ ಅಂತ ಅಂದ್ಬಿಟ್ಟು ಫ್ರೆಶ್ ಆಗಿರುವಂತಹ ಟೈಮಲ್ಲಿ ಹೆಂಗಿದ್ರು ಶನಿವಾರ ಫುಲ್ ಮನೆ ಕ್ಲೀನ್ ಮಾಡಿದ್ದೆ ಅಲ್ವಾ ಅಂತ ಅಂದ್ಬಿಟ್ಟು ಒಂದು ಇನ್ಸ್ಟಾಗ್ರಾಮ್ ರೀಲ್ ಸಹ ಮಾಡ್ಕೊಬೇಕಾಗಿತ್ತು. ಸೊ ಅದನ್ನು ಶೂಟ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಈ ರೀತಿ ಡೆಕೋರ್ ಮಾಡಿಕೊಂಡು ಇಟ್ಕೊಂಡಿರುವಂಥದ್ದು. ಇನ್ನೂ ಒಂದು ಪಾತ್ರೆಗೆ ಇಲ್ಲಿ ಅರಿಶಿನ ಕುಂಕುಮ ಇಟ್ಕೊಂಡು ಅದಕ್ಕೆ ಅಕ್ಕಿನ ತುಂಬಿಸ್ಕೊಳ್ತಾ ಇದ್ದೀನಿ. ಯುಗಾದಿ ಹಬ್ಬದ ವಿಶೇಷತೆ ಏನು ಅಂತ ಅಂದರೆ ಈ ರೀತಿ ಧಾನ್ಯಗಳನ್ನ, ಅಂದರೆ ತೊಗರಿಬೇಳೆ ಇರ್ಬೋದು, ಹುಣಸೆ ಹಣ್ಣು ಜೊತೆಗೆ ಸಕ್ಕರೆ ಇರ್ಬೋದು, ಹಾಗೆಯೇ ಎಲ್ಲ ಹುಳಿ ಉಪ್ಪು ಖಾರ ಪ್ರತಿಯೊಂದನ್ನು ಸೇರಿ ಐದು ತರಹದ ಧಾನ್ಯಗಳನ್ನ ಇಟ್ಟು ಪೂಜೆ ಮಾಡೋದ್ರಿಂದ ನಮ್ಮ ಮನೆಗಳಲ್ಲಿ ಯಾವತ್ತಿಗೂ ಸಹ ಧಾನ್ಯದ ಕೊರತೆ ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನಿಲ್ಲಿ ಅಕ್ಕಿನ ತುಂಬಿಸ್ಬಿಟ್ಟು ಬರೀ ಇದೊಂದನ್ನೇ ಇಟ್ಟು ಪೂಜೆನ ಮಾಡ್ಕೊಂಡಿರುವಂಥದ್ದು. ಯಾಕೆ ಅಂತ ಅಂದರೆ ನಾನು ನೆಕ್ಸ್ಟ್ ಡೇನೇ ಊರಿಗೆ ಹೋಗಬೇಕಲ್ವ, ನಾನು ಹುಣಸೆ ಹಣ್ಣು ಇರ್ಬೋದು, ತೊಗರಿಬೇಳೆ ಇರ್ಬೋದು, ಅಥವಾ ಖಾರದ ಪುಡಿ ಇರ್ಬೋದು, ಈ ರೀತಿ ಎಲ್ಲ ಇಟ್ಟು ನಾನು ಪೂಜೆ ಮಾಡಿದ್ರೆ ಏನಾಗುತ್ತೆ, ಅದನ್ನೆಲ್ಲ ಎತ್ತಿಟ್ಬಿಟ್ಟು ನಾನು ಹೋಗೋದಕ್ಕೆ ಆಗೋದಿಲ್ಲ, ಟೈಮ್ ಸಾಕಾಗೋದಿಲ್ಲ. ಮತ್ತು ನಾನು ಬರೋ ಅಷ್ಟರಲ್ಲಿ ಜಿರಳೆಗಳೆಲ್ಲ ಹರಿದಾಡೋ ಅಂತಹ ಚಾನ್ಸಸ್ ಕೂಡ ಇರುತ್ತೆ ಅಲ್ವಾ ಮನೆ ಅಂತ ಅಂದಮೇಲೆ. ಸೊ ಹಾಗಾಗಿ ನಾನು ಸಿಂಪಲಾಗಿ ಅಕ್ಕಿ ಒಂದನ್ನೇ ಇಟ್ಕೊಂಡು ಪೂಜೆ ಮಾಡ್ಕೊಳ್ಳೋದಕ್ಕೆ ಆ ರೀತಿ ರೆಡಿ ಮಾಡಿ ಅದ್ರ ಮೇಲೆ ಒಂದು ಹೂ ಇಟ್ಟು ದೇವ್ರ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಅವತ್ತಿನ ದಿನ ನೈಟೇ ನಾನಿಲ್ಲಿ ರಂಗೋಲಿನ ಹಾಕ್ಕೊತಾ ಇದ್ದೀನಿ, ಅಂದರೆ ಶನಿವಾರ ನೈಟೇ. ಅಷ್ಟರಲ್ಲಾಗಲೇ ಹನ್ನೊಂದು ಗಂಟೆ ಆಗಿತ್ತು, ಹತ್ತುವರೆಯಿಂದ ಹನ್ನೊಂದು ಗಂಟೆ ಆಯಿತು ನಾನು ರಂಗೋಲಿ ಎಲ್ಲ ಬಿಡಿಸೋ ಅಷ್ಟರಲ್ಲಿ. ಸೊ ಯುಗಾದಿ ಹಬ್ಬದ ರಿಲೇಟೆಡ್ ಆಗಿ ನಾನಿಲ್ಲಿ ಕಲರ್ಸ್ ನನಗೆ ಬೇಕಾಗಿತ್ತು, ಪಿಂಕ್ ಕಲರ್, ಗ್ರೀನ್ ಕಲರ್ ಹಾಗೆ ಯೆಲ್ಲೋ ಕಲರ್. ಏಕೆ ಅಂತ ಅಂದರೆ ಹಬ್ಬದ ರಿಲೇಟೆಡ್ ಆಗಿಯೇ ಒಂದು ರಂಗೋಲಿನ ಬಿಡಿಸೋಣ, ಸಿಂಪಲ್ ಆಗಿರಬೇಕು ಅಂತ ಅನ್ನೋದು ನನ್ನ ಒಂದು ಕಾನ್ಸೆಪ್ಟ್ ಆಗಿತ್ತು. ಹಾಗಾಗಿ ಅದೇ ಕಲರ್ಸ್ನ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇರುವಂಥದ್ದು. ನಾನು ಅಷ್ಟರಲ್ಲಾಗಲೇ ಮೆಟ್ಲೆಲ್ಲ ತೊಳೆದು, ಪಾರ್ಕಿಂಗ್ ಎಲ್ಲ ತೊಳೆದು, ಮನೆ ಬಾಗಿಲೂ ಸಹ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೆ. ಆದರೆ ರಂಗೋಲಿನ ಹಾಕ್ಕೊಂಡಿರಲಿಲ್ಲ, ಮಲ್ಕೊಳ್ಳೋ ಟೈಮಲ್ಲಿ ಹಾಕೋಬಿಡೋಣ ಅಂತ ಅಂದ್ಬಿಟ್ಟು ಹಾಗೆ ಖಾಲಿ ಬಿಟ್ಟಿದ್ದೆ. ಸೊ ಇವಾಗ ಇನ್ನೊಂದು ಸತಿ ಹಾಗೆಯೇ ಜಸ್ಟ್ ಒಂದೊಂದು ಜಗ್ ನೀರನ್ನ ಹಾಕಿಬಿಟ್ಟು ಅದ್ರ ಮೇಲೆ ರಂಗೋಲಿನ ಬಿಟ್ಕೊಳ್ಳೋ ಅಂಥದ್ದು. ಏಕೆಂದರೆ ಹಾಗೆ ಬಿಟ್ಬಿಟ್ರೆ ನೀಟಾಗಿ ರಂಗೋಲಿ ಪುಡಿ ಎಲ್ಲ ಕೂರಲ್ಲ. ಸೊ ಸ್ವಲ್ಪ ತೇವ ಮಾಡಿಬಿಟ್ರೆ ನೀಟಾಗಿ ಕೂರುತ್ತೆ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನು ರಂಗೋಲಿ ಬಿಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ.
ಸಿಂಪಲಾಗೆ ಬಿಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಈ ಒಂದು ರಂಗೋಲಿ ಬಿಡಿಸಿ ಕಲರ್ ಹಾಕೋ ಅಷ್ಟರಲ್ಲಿ ಹಾಫ್ ಆನ್ ಅವರ್ ಟೈಮೇ ಹಿಡಿದ್ಬಿಡ್ತು. ಸೊ ನಿಮಗೆ ಹೇಗೆ ಅನ್ನಿಸ್ತು ಈ ರಂಗೋಲಿ ಅಂತ ಅಂದ್ಬಿಟ್ಟು ನೋಡಿ. ಹನ್ನೊಂದು ಗಂಟೆ ಆಯಿತು ಇದನ್ನು ಬಿಡಿಸೋ ಅಷ್ಟರಲ್ಲಿ, ಆಮೇಲೆ ಹೋಗಿ ಮಲ್ಕೊಂಡಿರುವಂಥದ್ದು. ಸೊ ಯುಗಾದಿ ಹಬ್ಬದ ರಿಲೇಟೆಡ್ ಆಗಿ, ಅಂದರೆ ಇವಾಗ ಹೊಸದಾಗಿ ಮಾವು ಚಿಗುರುವಂತಹ ಕಾಲ ಅಲ್ವಾ, ಅಂದರೆ ಮಾವಿನ ಹಣ್ಣಿನ ಸೀಸನ್ ಸ್ಟಾರ್ಟ್ ಆಗುವಂಥದ್ದಲ್ವಾ. ಸೊ ಹಾಗಾಗಿ ಅದೇ ರಿಲೇಟೆಡ್ ಆಗಿ ಈ ರೀತಿ ಬಿಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಒಂದು ಪ್ಯಾರೆಟು ಮಾವಿನ ಹಣ್ಣಿನ ಅದ್ರ ಕೊಕ್ಕಿನಿಂದ ತೊಗೊಂಬರ್ತಾ ಇರುವಂಥದ್ದು, ಹಾಗೆ ಮಾವಿನ ಎಲೆಗಳು ಯುಗಾದಿ ಹಬ್ಬದ ರಿಲೇಟೆಡ್ ಆಗಿ ಇತ್ತು ಈ ಒಂದು ರಂಗೋಲಿ. ನಿಮಗೆ ಇಷ್ಟ ಆಯಿತಾ ಈ ರಂಗೋಲಿ? ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಹಾಗೆಯೇ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಈ ಒಂದು ರಂಗೋಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಕೂಡ ಹೇಳ್ತಾ ಇದ್ದೀನಿ. ಸೊ ಇವಾಗ ಅದ್ರ ಮೇಲೆ ಒಂದು ಹ್ಯಾಪಿ ಯುಗಾದಿ ಅಂತ ಅಂದ್ಬಿಟ್ಟು ಬರೆದ್ಬಿಟ್ಟು ನೆಕ್ಸ್ಟು ನಾನು ಹೋಗಿ ಮಲ್ಕೊಂಡಿರುವಂಥದ್ದು. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಫೋರ್ ತರ್ಟಿಗೆ ಎದ್ದೆ. ನಾನಿಲ್ಲಿ ವೀಡಿಯೋನಲ್ಲಿ ಫೈವ್ ಓ ಕ್ಲಾಕ್ ಅಂತ ಕ್ಯಾಪ್ಚರ್ ಮಾಡಿದ್ದೀನಿ, ಬಟ್ ನಾನು ಎದ್ದಿರೋದು ಫೋರ್ ತರ್ಟಿಗೆ. ಎದ್ದಾದಮೇಲೆ ಸೋಫಾ ಕವರ್ನೆಲ್ಲ ವಾಶ್ ಮಾಡಿ ಇಟ್ಟಿದ್ದೆ ಅಲ್ವಾ ಅದ್ರ ಹಿಂದಿನ ದಿನಾನೇ. ಸೊ ಅದನ್ನೆಲ್ಲ ನಾನು ಹಾಕ್ಕೊಂಡಿರಲಿಲ್ಲ, ಯಾಕೆ ಅಂತ ಅಂದರೆ ಮನೆ ದೇವ್ರನ್ನ ತಂದು ಪೂಜೆ ಮಾಡುವಂತಹ ಟೈಮಲ್ಲಿ ಯಾವುದೇ ತರಹದ ಒಂದು ಎಂಜಲು, ಅಂದರೆ ನಾವು ಹಾಸ್ಬಿಟ್ರೆ ಸೋಫಾ ಕವರ್ನ ಎಲ್ಲ ನಾವು ಅಲ್ಲೇ ಕೂತು ಏನಾದರೂ ತಿಂದಿರ್ತೀವಿ, ಮತ್ತು ಮಕ್ಕಳೇ ಎಲ್ಲ ಇರೋದ್ರಿಂದ ಅದು ಎಂಜಲು ಅಂತ ಅನಿಸುತ್ತೆ. ಇನ್ನು ಬೆಳಗ್ಗೆನೇ ಎದ್ದು ಇದನ್ನೆಲ್ಲ ವಾಶ್ ಮಾಡಿ ಡ್ರೈ ಮಾಡಿ ಹಾಕೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ಹಿಂದಿನ ದಿನವೇ ವಾಶ್ ಮಾಡ್ಕೊಂಡಿದ್ದೆ. ಅದನ್ನೆಲ್ಲ ನಾನು ಇವತ್ತು ನೀಟಾಗಿ ರೆಡಿ ಮಾಡಿ ಕವರ್ನೆಲ್ಲ ಹಾಕೊಳ್ತಾ ಇರುವಂಥದ್ದು. ಶನಿವಾರ ನೈಟೇ ಇದನ್ನೆಲ್ಲ ಮಾಡ್ಕೊಬೋದಾಗಿತ್ತು, ಬಟ್ ಶನಿವಾರ ನೈಟ್ ಟೈಮೇ ಸಾಕಾಗಲಿಲ್ಲ. ಹಾಗಾಗಿ ಬೆಳಗ್ಗೆನೇ ಮಾಡ್ಕೊಂಬಿಡೋಣ, ಒಂದು ಹಾಫ್ ಆನ್ ಅವರ್ ಬೇಗ ಎದ್ದರೆ ಆಯಿತು ಅಂತ ಅಂದ್ಬಿಟ್ಟು ನಾನಿಲ್ಲಿ ಭಾನುವಾರ ಬೆಳಗ್ಗೆನೇ ಹಬ್ಬದ ದಿನಾನೇ ಈ ರೀತಿಯಾಗಿ ಎಲ್ಲವನ್ನು ಬೆಡ್ ಕವರ್ ಇರ್ಬೋದು ಮತ್ತು ಸೋಫಾ ಕವರ್ ಇರ್ಬೋದು ಪ್ರತಿಯೊಂದನ್ನು ಅರೇಂಜ್ ಮಾಡ್ಕೊಳ್ತಾ ಇರುವಂಥದ್ದು. ನೆಕ್ಸ್ಟು ಇದನ್ನೆಲ್ಲ ಮಾಡಿ ಆದಮೇಲೆ ನಾನು ಹಿಂದಿನ ದಿನ ನೈಟೇ ಮನೆಯೆಲ್ಲ ಒರೆಸ್ಕೊಂಡಿದ್ದೆ, ಬಟ್ ಆದರೂ ಇವತ್ತು ಸಹ ಒಂದು ಸತಿ ಒರೆಸ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಮನೆಯಲ್ಲಿ ಕಸ ಅಂತ ಅನ್ನೋದು ಏನೂ ಇರಲಿಲ್ಲ, ಕ್ಲೀನಾಗೇ ಇತ್ತು. ಸೊ ಜಸ್ಟ್ ಹಾಗೆ ಒಂದು ಸತಿ ಎಲ್ಲವನ್ನು ಮಾಪ್ ಮಾಡ್ಕೊಂಡ್ಬಂದೆ. ಮತ್ತು ಈಚೆ ಎಲ್ಲ ಈಚೆ ಸ್ವಲ್ಪ ಪ್ಯಾಸೇಜ್ ಮಾತ್ರ ಮಾಪ್ ಮಾಡಿದೆ. ಮೆಟ್ಲೆಲ್ಲ ನೈಟೇ ತೊಳೆದಿರೋದ್ರಿಂದ ಅದನ್ನೆಲ್ಲ ಏನು ಮತ್ತೆ ಕ್ಲೀನ್ ಮಾಡ್ಕೊಳ್ಳೋವಂತಹ ನೆಸೆಸಿಟಿ ಇರಲಿಲ್ಲ. ಮತ್ತು ರಂಗೋಲಿನೂ ಸಹ ರಾತ್ರಿಯೇ ಹಾಕ್ಕೊಂಡಿರೋದ್ರಿಂದ ಅದನ್ನು ಮತ್ತೆ ಏನು ಹಾಕುವಂತಹ ನೆಸೆಸಿಟಿ ಇರೋ ಇರಲಿಲ್ಲ. ಸೊ ಹಾಗಾಗಿ ಜಸ್ಟ್ ಮಾಪ್ ಮಾಡ್ಕೊಂಡಿರುವಂಥದ್ದು ಮನೇನ ಅಷ್ಟೇ. ಇನ್ನು ಇದನ್ನೆಲ್ಲ ಅರೇಂಜ್ ಮಾಡಿಕೊಂಡು ಮಾಪೆಲ್ಲ ಮಾಡಿದ ನಂತರ ನಾನು ಸಹ ಫ್ರೆಶ್ ಅಪ್ ಆಗಿ ಬಂದು ದೇವ್ರ ಸಾಮಾನ ತೊಳ್ಕೊಳ್ಳುವಂಥದ್ದಿತ್ತು. ಅಂತ ಅಂದರೆ ಏನು ಫುಲ್ ಡೀಪ್ ಕ್ಲೀನ್ ಅಂತ ಏನಿಲ್ಲ, ಹಾಗೆ ನಮ್ಮ ಮನೆಯವರು ದೇವ್ರನ್ನ ಇಟ್ಟಿದ್ರು ಅಲ್ವಾ, ಅವರು ಸಹ ಫ್ರೆಶ್ ಅಪ್ ಆದ ನಂತರ ದೇವ್ರನ್ನ ಸಪ್ರೇಟಾಗಿ ಈಚೆ ಇಟ್ಕೊಂಡ್ವಿ. ಅಲ್ಲೇ ಪೂಜೆ ಮಾಡೋದಕ್ಕೆ ಸ್ವಲ್ಪ ಜಾಗ ಶಾರ್ಟೇಜ್ ಆಗಿರೋದ್ರಿಂದ ಈಚೆ ಇಟ್ಟು ಪೂಜೆನ ಮಾಡ್ಕೊಳ್ಳುವಂಥದ್ದು. ಅಂದರೆ ಮನೆ ದೇವ್ರನ್ನ ದೇವ್ರ ಮನೆಯಿಂದ ಈಚೆ ಇಟ್ಕೊಂಡು ಪೂಜೆ ಮಾಡ್ಕೊಳ್ತೀನಿ. ಅಲ್ಲಿ ಒಂದು ಕಳಶ ಇಟ್ಟು ಮಾಮೂಲಿ ದೇವ್ರ ಮನೆಯಲ್ಲಿ ದೇವ್ರ ಫೋಟೋಗೆ ಪೂಜೆ ಮಾಡ್ಕೊಳ್ಳುವಂಥದ್ದು. ಸೊ ಇನ್ನು ಟೈಮ್ ಆಗೋಗುತ್ತೆ ಅಂತ ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ಕೆಲಸನೂ ಮಾಡ್ಕೊಳ್ತಾ ಇರುವಂಥದ್ದು. ಜೊತೆಗೆ ನಾನು ಒಂದು ಕಳಶ ಹಾಗೆ ಎರಡು ದೀಪ ಮತ್ತು ಗಂಧಕಡ್ಡಿ ಬೆಳಗೋದು, ಅದೊಂದು ನಾಲ್ಕೈದು ದೇವ್ರ ಸಾಮಾನು ಅಷ್ಟೇ ಇರೋದು ನಮ್ಮ ಮನೆಯಲ್ಲಿ, ಜಾಸ್ತಿ ಏನು ಇಟ್ಕೊಳ್ಳೋದಕ್ಕೆ ಹೋಗಿಲ್ಲ. ಸೊ ಫ್ರೆಶ್ ಅಪ್ ಆಗಿ ಬಂದು ಅದನ್ನು ಸಹ ವಾಶ್ ಮಾಡಿಕೊಂಡು ಅದನ್ನು ಸಹ ಒರೆಸಿ ಜೋಡಿಸ್ಕೊಂಡು ಪ್ರತಿಯೊಂದನ್ನು ರೆಡಿ ಮಾಡ್ಕೊಳ್ತಾ ಇರುವಂಥದ್ದು.
ಆಮೇಲೆ ನಮ್ಮ ಮನೆಯವರು ಸಹ ಸ್ನಾನ ಮಾಡ್ಕೊಂಡು ಬಂದಮೇಲೆ ಅವರು ಮನೆ ದೇವ್ರದ್ದು ಏನು ರೆಡಿ ಮಾಡ್ಕೊಬೇಕು ಅದನ್ನೆಲ್ಲ ಅವ್ರು ಮಾಡಿಕೊಂಡ್ರು. ನಾನು ದೇವ್ರ ಮನೆನ ಕ್ಲೀನಾಗಿ ರೆಡಿ ಮಾಡಿಕೊಂಡೆ. ಇನ್ನು ಮಕ್ಕಳನ್ನೆಲ್ಲ ಏಳಿಸಿ ಆಮೇಲೆ ಅವ್ರಿಗೂ ಸಹ ಎಣ್ಣೆ ಎಲ್ಲ ಹಾಕಿಬಿಟ್ಟು ಸ್ನಾನ ಮಾಡಿಸ್ಕೊಂಡು, ಎಣ್ಣೆ ಹಾಕಿದ್ಮೇಲೆ ಪಾಪ ಅವ್ರಿಗೆ ಏನೂ ಸಹ ವೆಯ್ಟ್ ಮಾಡಿಸಿಲ್ಲ, ಜಸ್ಟ್ ಹಾಗೆ ಎಣ್ಣೆ ಹಚ್ಚೋದು, ಇಮಿಡಿಯೇಟ್ಲಿ ಹೋಗಿ ಸ್ನಾನ ಮಾಡಿಸೋದು. ಯಾಕೆಂದರೆ ಟೈಮು ನಮಗೆ ಊರಿಗೆ ಹೋಗಬೇಕಾಗಿರೋದ್ರಿಂದ ಟೈಮ್ ತುಂಬಾ ಶಾರ್ಟೇಜ್ ಇತ್ತು. ಹಾಗಾಗಿ ಅಭ್ಯಂಜನ ಸ್ನಾನ ಅನ್ನೋದು ನಮಗೆ ಹರಿಬರಿನಲ್ಲೇ ಆಗೋಯ್ತು ಅಂತಲೇ ಹೇಳ್ಬೋದು. ಇನ್ನು ಈ ರೀತಿ ಬೇಗ ಬೆಳಗ್ಗೆ ಎದ್ದು ಕೆಲಸ ಮಾಡ್ಕೊಳ್ಳೋದಕ್ಕೆ ಹೊರಗಡೆ ಎಲ್ಲ ಜನ ಎಲ್ಲ ಯಾರೂ ಓಡಾಡ್ತಾ ಇರೋದಿಲ್ಲ. ಸೊ ಹಾಗಾಗಿ ಜಸ್ಟ್ ಬೇಗ ಹೋಗಿ ನಾನು ಈಚೆ ಪ್ಯಾಸೇಜ್ನ ಮಾಪ್ ಮಾಡ್ಕೊಂಬಿಟ್ಟು ಇಮಿಡಿಯೇಟ್ಲಿ ಡೋರ್ನ ಕ್ಲೋಸ್ ಮಾಡ್ಕೊಂಬಿಡ್ತೀನಿ. ಯಾಕೆಂದರೆ ಸ್ವಲ್ಪ ಭಯ ಭಯ ಅಂತ ಫೀಲಿಂಗ್ ಇರುತ್ತೆ. ಹಾಗಾಗಿ ಬೆಳಗ್ಗೆ ಅಲ್ವಾ, ಸೊ ಯಾರೂ ಇರಲ್ಲ. ಹಾಗಾಗಿ ನನ್ನ ಒಂದು ಸೇಫ್ಟಿನೆಸ್ಗೋಸ್ಕರ ಈ ರೀತಿ ಬೇಗ ಹೋಗಿ ಡೋರ್ ಕ್ಲೋಸ್ ಮಾಡಿಬಿಡುವಂಥದ್ದು. ಸೊ ನೀವು ಹೀಗೇನಾ, ಈ ಥರ ನಿಮಗೂ ಅನಿಸುತ್ತಾ ಒಬ್ಬರೇ ಎದ್ದು ಬೆಳಗ್ಗೆ ಜಾವ ಕೆಲಸ ಮಾಡುವಂತಹ ಟೈಮಲ್ಲಿ ಭಯ ಅಂತ ನಿಮಗೂ ಸಹ ಫೀಲ್ ಆಗುತ್ತಾ? ಯಾರಿಗೆಲ್ಲ ಈ ಥರ ಆಗುತ್ತೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಆ ಥರನೇ. ಸೊ ಈಗ ಎಲ್ಲ ಆಯಿತು, ಹೊಸ್ದಾಗಿ ಮ್ಯಾಟ್ಗಳನ್ನೆಲ್ಲ ಸಹ ಆವತ್ತಿನ ದಿನ ಹಾಕೊಂಡಿದ್ದು ಆಯಿತು. ನೆಕ್ಸ್ಟು ನಾನಿಲ್ಲಿ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಆ ಟೈಮಲ್ಲಿ ಸ್ವಲ್ಪ ಎಣ್ಣೆನ, ಅಂದರೆ ಹರಳೆಣ್ಣೆ ಇದು, ಅದನ್ನು ಹಾಗೆ ನೆತ್ತಿಗೆ ಹಾಕ್ಕೊಂಡು ಹೋಗಿ ಸ್ನಾನ ಮಾಡ್ಕೊಂಡು ಬಂದ ನಂತರ ನೆಕ್ಸ್ಟು ನಾನಿಲ್ಲಿ ಮನೆ ದೇವ್ರನ್ನ ಈ ಒಂದು ಜಾಗದಲ್ಲಿ ಇಟ್ಟು ಪೂಜೆ ಮಾಡ್ಕೊಳ್ಳೋದಕ್ಕೆ ನಾನು ಡಿಸೈಡ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಆ ಜಾಗದಲ್ಲಿ ಮತ್ತೆ ಸ್ನಾನದಿಂದ ಬಂದ ಆದಮೇಲೆ ಮತ್ತೆ ಇನ್ನೊಂದು ಸತಿ ಅಷ್ಟು ಜಾಗನ ಒರೆಸ್ಕೊಂಡು ಮಡಿಯಿಂದ ರಂಗೋಲಿನ ಬಿಡಿಸ್ಕೊಳ್ತಾ ಇರುವಂಥದ್ದು. ಅಂದರೆ ಇದ್ರ ಮೇಲೆ ನಾವು ದೇವ್ರನ್ನ ಇಟ್ಟು ಪೂಜೆ ಮಾಡ್ತೀವಿ. ಹಾಗಾಗಿ ಸಿಂಪಲಾಗಿ ಈ ರೀತಿಯಾಗಿ ಒಂದು ರಂಗೋಲಿನ ಹಾಕೊತಾ ಇದ್ದೀನಿ. ಇನ್ನು ರಂಗೋಲಿ ಎಲ್ಲ ಹಾಕೊಟ್ಬಿಟ್ಟು ನಾನು ಅಡುಗೆ ಮನೆಗೆ ಹೋದೆ. ಇಲ್ಲಿ ನಮ್ಮ ಮನೆಯವರು ನೆಕ್ಸ್ಟು ದೇವ್ರನ್ನೆಲ್ಲ ಇಟ್ಕೊಂಡು ಅದರದ್ದು ಒಂದಷ್ಟು ದೇವರ ಸಾಮಗ್ರಿಗಳು ಇರುತ್ತೆ, ಅದನ್ನು ಸಹ ಅವರು ವಾಶ್ ಮಾಡಿಕೊಂಡು ಅದಕ್ಕೆಲ್ಲ ಬೊಟ್ಟಿಕ್ಕಿ ಈ ರೀತಿಯಾಗಿ ಅವರು ರೆಡಿ ಮಾಡಿಕೊಂಡ್ರು. ನೆಕ್ಸ್ಟು ನಾನು ಅಡುಗೆ ಮನೆಗೆ ಹೋಗ್ಬಿಟ್ಟು ದೇವರಿಗೆ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಅವತ್ತು ಸಿಂಪಲಾಗಿ ಅವಲಕ್ಕಿ ಪ್ರಸಾದ ಮಾಡ್ಕೊಳ್ಳೋಣ, ರಸಾಯನ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇರುವಂಥದ್ದು. ಮೊದಲಿಗೆ ನಾನು ಅಡುಗೆ ಮನೆಗೆ ಹೋದ ತಕ್ಷಣ ಇನ್ನೊಂದು ಸತಿ ಹಾಗೆ ಒಂದು ಒರೆಸೋ ಬಟ್ಟೆಯಿಂದ ಗ್ಯಾಸ್ನೆಲ್ಲ ಒರೆಸ್ಕೊಂಡಿದ್ದ ನಂತರ ಗ್ಯಾಸ್ಗೆ ಫಸ್ಟು ನಾನು ಪೂಜೆನ ಸಲ್ಲಿಸ್ಬಿಡ್ತೀನಿ. ಏಕೆ ಅಂತಂದರೆ ಅಗ್ನಿದೇವನಿಗೆ ನಾವು ಪೂಜೆನ ಮಾಡ್ಕೊಬೇಕಲ್ವ, ಇಲ್ಲೇ ಅಲ್ವಾ ನಾವು ಅನ್ನದಾತೋ ಸುಖೀಭವ ಅನ್ನೋ ಹಾಗೆ ನಾವು ಪ್ರತಿನಿತ್ಯ ಅಡುಗೆ ಮಾಡುವಂತಹ ಜಾಗ ಅಗ್ನಿ ಮೂಲೆ, ಅಲ್ಲಿ ನಾವು ಗ್ಯಾಸ್ನ ಇಟ್ಕೊಂಡಿರ್ತೀವಿ ಅಲ್ವಾ. ಸೊ ಹಾಗಾಗಿ ಅದಕ್ಕೆ ನಾನು ಪೂಜೆನ ಸಲ್ಲಿಸ್ಕೊಳ್ಳೋಣ ಅಂದ್ಬಿಟ್ಟು ಅದ್ರ ಮೇಲೆ ಚಿಕ್ಕದಾಗಿ ಸಿಂಪಲಾಗಿ ಒಂದು ರಂಗೋಲಿನ ಇಟ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಪೂಜೆ ಮಾಡಿಕೊಂಡೆ. ಇನ್ನು ಈ ರೀತಿ ಮನೆ ದೇವ್ರನ್ನ ತಂದು ನಾವು ಪೂಜೆ ಮಾಡ್ಕೊಳ್ಳುವಂತಹ ಟೈಮಲ್ಲಿ ಗಂಗೆ ಪೂಜೆನೂ ಸಹ ಮಾಡಿಕೊಂಡು ಮಡಿಯಿಂದ ನೀರನ್ನು ತಂದು ಇಟ್ಕೊಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಗಂಗೆ ಪೂಜೆ ಮಾಡ್ಕೊಳ್ಳೋದಕ್ಕೆ ನಾಮನ ಈ ರೀತಿ ಒರೆದುಬಿಟ್ಟು ಒಂದು ಚಾಕುವಿನ ಸಹಾಯದಿಂದ ಅದಕ್ಕೆ ನೀರು ಹಾಕಿ ಕಲಸಿ ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ಬೇವಿನ ಸೊಪ್ಪಿರ್ಬೋದು, ಅರಿಶಿನ ಕುಂಕುಮ, ಎಲೆ ಅಡಿಕೆ, ಬಾಳೆಹಣ್ಣು, ಹಾಗೆಯೇ ಸ್ವಲ್ಪ ಮಾವಿನ ಸೊಪ್ಪು ಎಲ್ಲವನ್ನು ಅಂದರೆ ಕರ್ಪೂರ, ಗಂಧದ ಕಡ್ಡಿ, ಪ್ರತಿಯೊಂದು ಪೂಜೆ ಸಾಮಾನು ರೆಡಿ ಮಾಡಿಕೊಂಡು ಹೂವು ಜೊತೆಗೂ ಇಟ್ಕೊಂಡು ನಾನಿಲ್ಲಿ ಗಂಗೆ ಪೂಜೆ ಮಾಡ್ಕೊಳ್ಳೋದಕ್ಕೆ ಬಿಂದಿಗೆನೂ ಸಹ ತೊಗೊಂಡು ಬಿಂದಿಗೆನ ತೊಳೆಯೋದಕ್ಕೆ ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣನ್ನು ಸಹ ಎತ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಕೆಳಗಡೆ ನೀರು ಬರುತ್ತೆ, ಕುಡಿಯೋ ನೀರು, ಅಲ್ಲಿಂದ ನಾನು ತೊಗೊಂಬರ್ಬೇಕು ಪೂಜೆ ಮಾಡಿಕೊಂಡು ನೀರನ್ನು. ಹಾಗಾಗಿ ಈ ರೀತಿ ರೆಡಿ ಮಾಡ್ಕೊಂಡಿರುವಂಥದ್ದು. ಒಂದು ಬಿಂದಿಗೆನಲ್ಲಿ ನೀರು ತರಬಾರ್ದು, ಹಾಗಾಗಿ ಅದ್ರ ಜೊತೆಗೆ ಒಂದು ಚಿಕ್ಕ ಚೊಂಬಿಂದ ತೊಗೊಂಬರೋಣ ಅಂದ್ಬಿಟ್ಟು ಅಲ್ಲಿಗೆ ಎರಡಾಗುತ್ತೆ ಅಂದ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀನಿ. ಹಾಗೆಯೇ ಆ ಬಿಂದಿಗೆ ಮೊದಲೇ ತೊಳೆದಿತ್ತು, ಜಸ್ಟ್ ಒಂದು ಹುಣಸೆ ಹಣ್ಣಿನ ಹುಳಿ ಹಾಕೊಂಬಿಡೋಣ ಅಂದ್ಬಿಟ್ಟು ಸ್ವಲ್ಪ ಹುಣಸೆ ಹಣ್ಣು ಹುಳಿನ ತೊಗೊಂಡು ಹೋಗಿರುವಂಥದ್ದು. ನಾನಿಲ್ಲಿ ನಿಮಗೆ ರಂಗೋಲಿನ ತೋರಿಸ್ದೆ ಅಲ್ವಾ, ಅದು ಬೆಳಗ್ಗೆ ಅಂದರೆ ರಾತ್ರಿ ತೋರಿಸಿದ್ದೆ ಲಾಸ್ಟ್ ಕ್ಲಿಪ್ಪಲ್ಲಿ. ಇದು ಬೆಳಗ್ಗೆ ಯಾವ ರೀತಿ ಕಾಣಿಸುತ್ತೆ ಅಂದ್ಬಿಟ್ಟು ತೋರಿಸಿದ್ದೀನಿ. ಚೆನ್ನಾಗಿದೆಯಾ ರಂಗೋಲಿ ಅಂತ ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಈಗ ಬಿಂದಿಗೆ ಎಲ್ಲ ತೊಳೆದು ಆದಮೇಲೆ ಅದರ ತುಂಬ ನೀರನ್ನು ತುಂಬಿಸ್ಬಿಟ್ಟು ನೆಲ್ಲಿ ಆಫ್ ಮಾಡಿಬಿಟ್ಟು ಅದ್ರ ಮೇಲೆ ನಾಮನ ಈ ರೀತಿಯಾಗಿ ಬಳ್ಕೊಳ್ತಾ ಇರುವಂಥದ್ದು. ಅಂದರೆ ಮೂರು ಥರ ಮೂರು ನಾಮ ಇಟ್ಕೊಬೇಕು ನಮ್ಮನೆ ದೇವ್ರದ್ದು, ವೆಂಕಟೇಶ್ವರ, ಕರಿಯಣ್ಣ, ಕೆಂಚಣ್ಣ ಅಲ್ವಾ. ಹಾಗಾಗಿ ಆ ದೇವ್ರಿಗೆ ಇದೇ ರೀತಿಯಾಗಿ ನಾವು ಬೊಟ್ಟನ್ನು ಇಟ್ಕೊಳ್ಳುವಂಥದ್ದು. ಈ ರೀತಿಯಾಗಿ ಎರಡು ಬಿಂದಿಗೆಗಳಿಗೂ ಅಂದರೆ ಒಂದು ಬಿಂದಿಗೆ ಒಂದು ಚೊಂಬು ಎರಡಕ್ಕೂ ಇಟ್ಕೊಂಡಿದ ನಂತರ ನೆಲ್ಲಿ ಮೇಲೇನೂ ಸಹ ಆ ರೀತಿಯಾಗಿಯೇ ಬೊಟ್ಟನ್ನು ಇಟ್ಕೊಬೇಕಾಗತ್ತೆ. ಆಮೇಲೆ ಅದಕ್ಕೆ ಯುಗಾದಿ ಹಬ್ಬ ಆಗಿರೋದ್ರಿಂದ ನಾನಿಲ್ಲಿ ಸ್ವಲ್ಪ ಮಾವು ಸ್ವಲ್ಪ ಬೇವನ್ನು ಸಹ ಸಿಕ್ಸಿದ್ದೀನಿ ನೆಲ್ಲಿಗೆ. ಹಾಗೆಯೇ ಹೂವನ್ನು ಸಹ ಇಟ್ಟು ಬಿಂದಿಗೆ ಒಳಗಡೆನೂ ಸಹ ಸ್ವಲ್ಪ ಹೂವನ್ನ ಹಾಕ್ಕೊಂಡು ಆಮೇಲೆ ನಾನಿಲ್ಲಿ ಎಲೆ ಅಡಿಕೆ ತೊಟ್ಟನ್ನೆಲ್ಲ ಮುರಿದು ಬಾಳೆಹಣ್ಣಿನ ತೊಟ್ಟನ್ನು ಸಹ ಮುರಿದು ಪೂಜೆನ ಮಾಡ್ಕೊತಾ ಇದ್ದೀನಿ. ಇನ್ನು ಗಂಗೆ ಪೂಜೆ ಮಾಡುವಂತಹ ಟೈಮಲ್ಲಿ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ಅನಿಸುತ್ತೆ ಈ ಒಂದು ಶ್ಲೋಕ, ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಅಂತ ಬರುತ್ತಲ್ವ, ಆ ಶ್ಲೋಕನ ನಾನು ಹೇಳ್ಕೊಂಡು ಪೂಜೆ ಮಾಡ್ತಾ ಇರುವಂಥದ್ದು. ಪೂಜೆ ಎಲ್ಲ ಆದಮೇಲೆ ಶ್ಲೋಕನೂ ಸಹ ಮುಗಿದ ಮೇಲೆ ಮನೆ ದೇವರನ್ನು ಸಹ ಪ್ರಾರ್ಥನೆ ಮಾಡಿ, ಹಾಗೆಯೇ ಪೂರ್ವದ ಕಡೆಗೆ ತಿರುಗಿ ಸೂರ್ಯದೇವನಿಗೂ ಸಹ ಪೂಜೆನ ಸಮರ್ಪಿಸಿದೆ. ಹಾಗೆಯೇ ಸೂರ್ಯದೇವನಿಗೆ ನಾನಿಲ್ಲಿ ಅರ್ಘ್ಯವನ್ನು ಸಹ ಕೊಟ್ಟೆ. ನನಗಿಲ್ಲಿ ನಾನೊಬ್ಬಳೇ ಟ್ರೈಪಾಡ್ ಇಟ್ಕೊಂಡು ಶೂಟ್ ಮಾಡಿಕೊಂಡು ಮಾಡ್ತಾ ಇದ್ದಿದ್ದರಿಂದ ಎಲ್ಲ ಕಡೆ ಟ್ರೈಪಾಡ್ನ ಎತ್ಕೊಂಡು ತಿರ್ಗೋದು ಸ್ವಲ್ಪ ಹಿಂಸೆ ಅನಿಸ್ತಾಯಿತ್ತು, ನೆಮ್ಮದಿಯಾಗಿ ಪೂಜೆ ಮಾಡೋದಕ್ಕೆ ಆಗ್ತಾಯಿಲ್ಲ ಅಂತ ಅನ್ನಿಸ್ತು ಯಾಕೋ. ಹಾಗಾಗಿ ನಾನು ಇಷ್ಟೇನ ಮಾತ್ರ ಶೂಟ್ ಮಾಡ್ಕೊಂಡಿರುವಂಥದ್ದು. ಸೊ ಸೂರ್ಯದೇವನಿಗೆ ಅರ್ಘ್ಯ ಕೊಡೋದ್ರಿಂದನೂ ಸಹ ಒಂದು ತುಂಬಾ ಒಳ್ಳೆಯ ಫಲಗಳು ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಎಲ್ಲ ಪೂಜೆ ಮಾಡ್ಕೊಂಡು ಆದಮೇಲೆ ಲಾಸ್ಟಲ್ಲಿ ಗಂಗಮ್ಮ ತಾಯಿಗೆ ನಮಸ್ಕಾರ ಮಾಡಿಕೊಂಡು ಆ ಒಂದು ಬಿಂದಿಗೆ ತುಂಬಿದ ಬಿಂದಿಗೆನ ನಾನು ತೊಗೊಂಡು ಮನೆ ಒಳಗಡೆ ಹೋಗಿರುವಂಥದ್ದು. ನೆಕ್ಸ್ಟ್ ನಾನಿಲ್ಲಿ ಅವಲಕ್ಕಿ ಮತ್ತು ಬಾಳೆಹಣ್ಣನ್ನು ಹಾಕ್ಬಿಟ್ಟು ರಸಾಯನ ಮಾಡ್ಕೊಳ್ಳೋಣ ದೇವರನ್ನ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾ ಇರುವಂಥದ್ದು. ನೀರನ್ನು ತಂದಾದ್ಮೇಲೆ ಮಾಡ್ಕೊಬೇಕು, ಯಾಕೆ ಅಂತಂದರೆ ನಾವು ಏನು ನೀರು ತಂದಿರ್ತೀವಿ ನೋಡಿ ಅದನ್ನೇ ಬಳಸ್ಕೊಂಡು ನಾವು ಏನು ನೈವೇದ್ಯ ಮಾಡ್ತೀವಿ ಅದಕ್ಕೆ ಅದೇ ನೀರನ್ನು ಹಾಕಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಇದು ನೀರಿನಿಂದ ಮಾಡುವಂತಹದ್ದೇನಲ್ಲ ಅಲ್ವಾ ರಸಾಯನ, ಹಾಗಾಗಿ ಅದನ್ನು ತೊಳೆಯೋದಕ್ಕೆಲ್ಲ ನೀರನ್ನ ಯೂಸ್ ಮಾಡ್ಕೊತೀನಿ. ಸಿಂಕ್ ನೀರೆಲ್ಲ ಇಟ್ಕೊಳ್ಳೋದು ಬೇಡ, ಹೇಗಿದ್ರೂ ತೊಗೊಂಬರ್ತೀನಲ್ಲ ಅಂದ್ಬಿಟ್ಟು ಅದನ್ನೇ ಅದೇ ನೀರನ್ನು ಬಳಸ್ಕೊಂಡು ಇಲ್ಲಿ ಮಾಡ್ತಾ ಇರುವಂಥದ್ದು. ನೆಕ್ಸ್ಟು ನಾನಿಲ್ಲಿ ಅವಲಕ್ಕಿನ ತೊಳೆದು ಪಕ್ಕಕ್ಕೆ ಇಟ್ಕೊಂಡಾದಮೇಲೆ ಬೆಲ್ಲನ ಚೆಚ್ಚುತ್ತಾ ಇದ್ದೀನಿ. ಅದನ್ನು ಚಿಕ್ಕ ಚಿಕ್ಕದಾಗಿ ಪುಡಿ ಪುಡಿ ಥರ ಮಾಡಿಕೊಂಡ್ರೆ ಬೇಗನೆ ಕರಗುತ್ತೆ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಬೆಲ್ಲನ ಚೆಚ್ಕೊತಾ ಇರುವಂಥದ್ದು. ಇದ್ರ ಜೊತೆಗೇ ಏಲಕ್ಕಿನೂ ಸಹ ಚೆಚ್ಚಿ ರೆಡಿ ಮಾಡಿಕೊಂಡು, ಹಾಗೆಯೇ ದ್ರಾಕ್ಷಿ ಗೋಡಂಬಿ ಪ್ರತಿಯೊಂದನ್ನು ರೆಡಿ ಮಾಡ್ಕೊಂಡಿರುವಂಥದ್ದು. ಹಾಗೆಯೇ ಇದಕ್ಕೆ ಬಾಳೆಹಣ್ಣು ಸಹ ಬೇಕಲ್ವಾ, ಬಾಳೆಹಣ್ಣನ್ನು ಸಹ ಸಿಪ್ಪೆ ಬಿಡಿಸ್ಬಿಟ್ಟು ಅದನ್ನು ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡ್ರೆ ರಸಾಯನ ರೆಡಿನೇ ಆಗೋಗ್ಬಿಡುತ್ತೆ. ಸೊ ಅಷ್ಟರಲ್ಲಾಗಲೇ ನಮ್ಮ ಮನೆಯವರು ದೇವ್ರದ್ದೆಲ್ಲ ಪಾತ್ರೆಗಳಿರುತ್ತಲ್ಲ ಅದನ್ನೆಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ರಲ್ವ ಆಗಲೇ ಅವರು ಇನ್ನು ಮಾವಿನ ತೋರಣ ಇರ್ಬೋದು ಎಲ್ಲವನ್ನು ಕಟ್ಟಿ ರೆಡಿ ಮಾಡ್ಕೊತಾ ಇದ್ದರು. ಅಷ್ಟರಲ್ಲಿ ನಾನು ಸಹ ಇಲ್ಲಿ ನೈವೇದ್ಯನ ರೆಡಿ ಮಾಡಿಬಿಟ್ಟು ನೆಕ್ಸ್ಟು ನಾನು ದೇವ್ರ ಮನೆಗೆ ಹೋಗಿ ದೇವ್ರ ಮನೆ ಪಾತ್ರೆನೆಲ್ಲ ತೊಳೆದು ನಾನು ಏನು ನೀರು ತೊಗೊಂಬಂದಿರ್ತೀನಿ ನೋಡಿ ತುಂಬಿದ ಬಿಂದಿಗೆನಲ್ಲಿ ಅದರಲ್ಲೇ ಮಾಡ್ಕೊಬೇಕು. ಹಾಗಾಗಿ ನಾನು ಅದೇ ನೀರನ್ನು ಬಳಸ್ಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಮತ್ತು ಕಳಶಕ್ಕೆಲ್ಲ ಅದೇ ನೀರನ್ನು ಹಾಕೊಳ್ಳುವಂಥದ್ದು. ಅಂದರೆ ನಾನು ಚಿಕ್ಕ ಚೊಂಬಿನಲ್ಲಿ ನೀರು ತೊಗೊಂಬಂದೆ ನೋಡಿ, ಅದನ್ನು ದೇವ್ರ ಮುಂದೆನೇ ಇಟ್ಬಿಟ್ಟಿದ್ದೆ. ಅದರಲ್ಲೇ ಕಳಶಕ್ಕೆ ಎಷ್ಟು ಬೇಕು, ಹಾಗೆಯೇ ಪಂಚಪಾತ್ರೆಯಲ್ಲಿ ನೀರಿಡ್ತೀವಿ ನೋಡಿ ದೇವ್ರ ಮನೆಯಲ್ಲಿ, ಅದಕ್ಕೂ ನೀರು ಬೇಕಲ್ವ, ಅದಕ್ಕೆಲ್ಲ ಆ ಚೊಂಬೆಲಿರುವಂತಹ ನೀರನ್ನು ಯೂಸ್ ಮಾಡಿಕೊಂಡೆ. ಸೊ ಆಗ ಈಗ ನೋಡಿ ಕಾಯಿನೂ ಸಹ ತುರಿದು ರಸಾಯನಕ್ಕೆ ಮಿಕ್ಸ್ ಮಾಡ್ಕೊತಾ ಇರುವಂಥದ್ದು. ಈ ರೀತಿ ನೈವೇದ್ಯ ಮಾಡುವಾಗ ಮಾತಾಡ್ಕೊಂಡು ಮಾಡೋದು, ಬೈಕೊಂಡು ಮಾಡೋದು ಅಥವಾ ಕೋಪ ಮಾಡ್ಕೊಂಡು ಮಾಡೋದು ಆ ಥರ ಎಲ್ಲ ಯಾರೂ ಮಾಡೋದಕ್ಕೆ ಹೋಗಬಾರ್ದು. ಯಾಕೆ ಅಂತ ಅಂದರೆ ನಾವು ದೇವರಿಗೆ ನೈವೇದ್ಯನ ಸಮರ್ಪಿಸುವಾಗ ನಮ್ಮ ಮಾತುಗಳಿಂದ ಒಂದು ಡ್ರಾಪ್ ಎಂಜಲು ಸಹ ಅದರೊಳಗಡೆ ಹೋಗಿ ಬಿತ್ತು ಅಂದರೆ ನಾವು ಮಾಡಿರುವಂತಹ ಪೂಜೆ ಸಲ್ಲೋದೇ ಇಲ್ಲ ದೇವ್ರಿಗೆ ಅಂತ ಅನ್ನೋದು ನನ್ನ ಅಭಿಪ್ರಾಯ. ಈಗ ನೈವೇದ್ಯ ರೆಡಿ ಆಯಿತು, ಪಕ್ಕಕ್ಕಿಟ್ಟು ಅದ್ರ ಮೇಲೆ ಮುಚ್ಚಿಟ್ಬಿಟ್ಟು ಇನ್ನು ದೇವ್ರ ಮನೆ ಬಂದು ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದು ಅದೇ ನೀರಿನಿಂದ ನಾನು ಪೂಜೆ ಮಾಡ್ಕೊಂಡು ಬಂದಿರುವಂತಹ ನೀರನ್ನೇ ಕಳಶಕ್ಕೆಲ್ಲ ತುಂಬಿಸ್ಬಿಟ್ಟು ಇಟ್ಟು ರೆಡಿ ಮಾಡ್ಕೊಳ್ಳುವಂಥದ್ದು. ಒಂದು ಪ್ಲೇಟ್ನ ಇಟ್ಟು ಅದಕ್ಕೆ ಸ್ವಲ್ಪ ಸ್ವಲ್ಪ ಅಕ್ಕಿನ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮನೂ ಸಹ ಹಾಕ್ಕೊಂಡು ನಾನಿಲ್ಲಿ ಕಳಶನ ಪ್ರತಿಷ್ಠಾಪನೆ ಮಾಡ್ಕೊತಾ ಇದ್ದೀನಿ. ಇನ್ನು ಕಳಶದ ನೀರಿಗೆ ಒಂದೇ ಒಂದು ಚಿಕ್ಕದು ಬೆಳ್ಳಿ ಕಾಯಿನ್ ಹಾಕ್ಬಿಟ್ಟು ಮಾವಿನ ಎಲೆ ಮುಡ್ಸೋಣ ಅಂತ ನಾನು ಡಿಸೈಡ್ ಮಾಡ್ಕೊಂಡಿದ್ದೆ. ಬಟ್ ಮುಡ್ಸೋ ಅಂಥ ಟೈಮಲ್ಲಿ ಹರಿಬರಿನಲ್ಲಿ ನನಗೆ ಮರ್ತೇ ಹೋಯಿತು, ವೀಳ್ಯದೆಲೆನೇ ಮುಡಿಸ್ಬಿಟ್ಟೆ. ಬಟ್ ಮುಡ್ಸೋಣ ಅಂತ ಆಸೆ ಇಟ್ಕೊಂಡಿದ್ನಲ್ಲ ಅಂತ ಅಂದ್ಬಿಟ್ಟು ಇದ್ರೊಟ್ಟಿಗೆ ಮತ್ತೆ ಮಾವಿನ ಎಲೆನೂ ಸಹ ಒಂದು ಚಿಕ್ಕ ಚಿಗುರು ಬರುತ್ತಲ್ಲ ತುದಿನಲ್ಲಿ ಮಾವಿನ ಎಲೆ, ಅದನ್ನು ಸಹ ಆಮೇಲೆ ಇಟ್ಕೊಂಡು ಪೂಜೆ ಮಾಡ್ಕೊಂಡಿದ್ದಾಯಿತು. ಇನ್ನು ಎಲ್ಲ ರೆಡಿ ಆಯಿತು. ದೇವ್ರ ಮನೆ ಅಂತೂ ಫುಲ್ ಕ್ಲೀನ್ ಆಯಿತು. ಹೂವು ಎಲ್ಲ ಮುಡಿಸಿ ಅಲಂಕಾರ ಮಾಡಿ ಇನ್ನು ಲಾಸ್ಟಲ್ಲಿ ಬಂದು ನಾನು ಹೊಸ್ತಿಲನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಾಗಲೇ ನೋಡಿ ಎಷ್ಟು ಬೆಳಕಾಗ್ಬಿಟ್ಟಿತ್ತು ಅಂತ ಅಂದ್ಬಿಟ್ಟು ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಸೆವೆನ್ ತರ್ಟಿನೇ ಆಗೋಯಿತು. ಸೊ ಇವಾಗ ನಾನು ಹೊಸ್ತಿಲನ್ನೆಲ್ಲ ಒರೆಸಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಗಂಧ ಎಲ್ಲ ಇಟ್ಟು ಪೂಜೆ ಮಾಡ್ಕೊತಾ ಇರುವಂಥದ್ದು. ಹೂವನ್ನೆಲ್ಲ ಇಟ್ಟು ಹಾಗೆಯೇ ಇವತ್ತು ಹೊಸ್ತಿಲಿನ ಮುಂದೆನೂ ಸಹ ಕಲರ್ ಹಾಕ್ಬಿಟ್ಟು ರಂಗೋಲಿನ ಬಿಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಈ ರೀತಿ ಹರಿಬರಿ ಇರುವಂತಹ ಟೈಮಲ್ಲಿ ಅದೆಲ್ಲ ಮಾಡೋದಕ್ಕೆ ಆಗೋದೇ ಇಲ್ಲ. ಆದರೂ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಈ ರಂಗೋಲಿ ಹೇಗಿತ್ತು ಅಂತ ಅಂದ್ಬಿಟ್ಟು ನೀವು ನನಗೆ ಕಮೆಂಟಲ್ಲಿ ತಿಳಿಸಿ. ಮನೆ ಒರೆಸೋ ಮಾಪಲ್ಲೇ ನಾನು ಹೊಸ್ಲನ್ನೆಲ್ಲ ಒರೆಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಲಾಸ್ಟಲ್ಲಿ ಒರೆಸ್ಕೊಳ್ತೀನಿ. ಒಂದು ಬಟ್ಟೆ ತೊಗೊಂಡ್ಬಿಟ್ಟು ಅದಕ್ಕೆ ಸಪ್ರೇಟ್ ಬಟ್ಟೆ ಇಟ್ಕೊಂಡಿದ್ದೀನಿ. ನಾನು ಸಹ ಫ್ರೆಶ್ ಅಪ್ ಆಗಿ ಬಂದ ಮೇಲೆ ಹೊಸ್ತಿಲನ್ನು ಒರೆಸಿ ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಳ್ಳುವಂಥದ್ದು. ಯಾವಾಗಲೂ ನನಗೆ ಅದೇ ರೂಢಿ ಆಗಿಬಿಟ್ಟಿದೆ, ಅದನ್ನೇ ಫಾಲೋ ಮಾಡ್ತೀನಿ. ಸೊ ಈಗ ನೋಡಿ ಎಲ್ಲ ಆಯಿತು. ಅರಿಶಿನ ಕುಂಕುಮ ಎಲ್ಲ ಇಟ್ಟಾದಮೇಲೆ ನಾನಿಲ್ಲಿ ಒಂದು ಸಿಂಪಲಾಗಿ ರಂಗೋಲಿನ ಬಿಡಿಸ್ಕೊಳ್ತಾ ಇರುವಂಥದ್ದು. ಇಲ್ಲೂ ಸಹ ಮಾವಿನ ಹಣ್ಣು ಹಾಗೆಯೇ ಮಾವಿನ ಎಲೆ ಅದರದ್ದು ಒಂದು ರಿಲೇಟೆಡ್ ಆಗಿಯೇ ಬಿಡಿಸ್ಕೊಳ್ತಾ ಇರುವಂಥದ್ದು. ಸಿಂಪಲಾಗಿ ಬಿಡಿಸ್ಕೊಂಡಿದ್ದೀನಿ. ಸೊ ರಂಗೋಲಿ ಎಲ್ಲ ಬಿಡಿಸಿ ಆದಮೇಲೆ ಇನ್ನು ನಮ್ಮ ಮನೆಯವರು ಪೂಜೆನ ಮಾಡಿಕೊಂಡ್ರು. ಆಮೇಲೆ ಅವ್ರ ಪೂಜೆ ಎಲ್ಲ ಆದಮೇಲೆ ನಾನು ಸಹ ಪೂಜೆ ಮಾಡಿಕೊಂಡು, ಇನ್ನು ಮಕ್ಕಳ ಕೈಲೂ ಸಹ ಪೂಜೆನೆಲ್ಲ ಮಾಡಿಸಿ, ಇನ್ನು ಮಕ್ಕಳು ಹೊಸ ಬಟ್ಟೆಗಳನ್ನೆಲ್ಲ ಹಾಕ್ಕೊಂಡು ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ದರು. ಇನ್ನು ಊರಿಗೆ ಹೋಗ್ಬೇಕಲ್ವಾ ಅಂತ ಅಂದ್ಬಿಟ್ಟು ಸೊ ಊರಿಗೆ ಹೊರಟ್ವಿ. ದೇವ್ರೂ ಸಹ ಅದನ್ನ ಆ ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಸಹ ನಮ್ಮ ರಿಲೇಟಿವ್ ಮನೆಗೆ ತೊಗೊಂಡೋಗಿ ವಾಪಸ್ ಕೊಟ್ಟು, ಏಕೆಂದರೆ ಅವರು ಎಲ್ಲ ಪೂಜೆ ಮಾಡ್ಕೊಬೇಕಲ್ವ ಹಬ್ಬದ ಟೈಮಲ್ಲಿ ಅಂತ ಅಂದ್ಬಿಟ್ಟು ಇನ್ನು ಮಿಕ್ಕಿರೋದನ್ನೆಲ್ಲ ಎಲ್ಲೆಲ್ಲಿ ಏನೇನಿತ್ತು ಹಾಗೆಗೆ ಬಿಟ್ಟು ನಾವು ಊರಿಗೆ ಹೋಗಿ ಬಂದ್ವಿ. ಸೊ ಊರಲ್ಲೂ ಅಷ್ಟೇನೆ ನಮ್ಮ ಅತ್ತೆಯವರು ಅವರು ಸಹ ಮನೆಯಲ್ಲಿ ದೇವ್ರು ಮಾಡಬೇಕು ಇದೇ ರೀತಿಯಾಗಿ ಮಾಡಿರುವಂಥದ್ದು. ಸೊ ಅವರು ಸಹ ಎಲ್ಲ ರೆಡಿ ಮಾಡಿದರು. ಅಲ್ಲೂ ಸಹ ಮನೆ ದೇವ್ರ ಪೂಜೆ ಮಾಡಿ, ಹಾಗೆಯೇ ನಮ್ಮ ಮಾವ ಅವ್ರದ್ದು ಗುಣಿ ಇರುತ್ತೆ ಅಲ್ವಾ, ಅಲ್ಲೂ ಸಹ ಹೋಗಿ ನಮ್ಮ ಮನೆಯಲ್ಲಿ ಹಿರಿಯರ ಪೂಜೆನೆಲ್ಲ ಮಾಡಿಕೊಂಡು ಬಂದ್ವಿ ನಮ್ಮ ಫ್ಯಾಮಿಲಿ ಜೊತೆ. ಇನ್ನು ಊರಿಗೆ ಹೋದ ಮೇಲೆ ನಾವು ಅಲ್ಲಿ ಒಬ್ಬಟ್ಟನ್ನೆಲ್ಲ ಮಾಡಿಕೊಂಡು ಊಟ ಮಾಡಿರುವಂಥದ್ದು. ಅವತ್ತಂತೂ ಮಧ್ಯಾಹ್ನನೇ ಆಗೋಯ್ತು. ನಾವು ಎಲ್ಲ ಕಡೆ ಸುತ್ತಾಡಿ ಆಮೇಲೆ ಊಟ ಮಾಡೋ ಅಷ್ಟರಲ್ಲಿ. ಇನ್ನು ಶಿವನ ದೇವಸ್ಥಾನ ನಮ್ಮೂರಲ್ಲಿ ತುಂಬಾ ಫೇಮಸ್ಸು. ಅಲ್ಲೂ ಸಹ ಹೋಗಿ ಪೂಜೆ ಮಾಡಿಸ್ಕೊಂಡು ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಮೈದ್ನವ್ರ ಫ್ಯಾಮಿಲಿ ಇಬ್ಬರು ಒಟ್ಟಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದಾಯಿತು. ಇನ್ನು ಆನ್ the way ಇಲ್ಲಿ ಹನುಮಂತರಾಯ ಅಂತ ಸಿಗುತ್ತೆ, ಅಲ್ಲೂ ಸಹ ಒಂದು ಚಿಕ್ಕದಾಗಿ ಪೂಜೆನ ಸಲ್ಲಿಸ್ಬಿಟ್ಟು ದೇವರಿಗೆ ಇನ್ನೂ ಹೋಗಿದ್ದಾಯಿತು. ಅಲ್ಲಿ ಆಲ್ರೆಡಿ ನಮ್ಮ ಅಜ್ಜಿ ಮನೆಯಲ್ಲಿ ನಾವು ಹೋಗುವಾಗ ಒಬ್ಬಟ್ಟು ತಟ್ಟಿ ರೆಡಿ ಮಾಡ್ತಾಯಿದ್ರು, ಅದನ್ನು ಸಹ ಚಿಕ್ಕದಾಗಿ ಕ್ಲಿಪ್ಪಿಂಗ್ ತೊಗೊಂಡ್ವಿ. ಹಾಗೆ ಅಜ್ಜಿ ಮನೆಯಲ್ಲಿ ಜಡಿಯಪ್ಪ ಪೂಜೆ ಸಹ ಮಾಡಿದರು, ಅದರದ್ದು ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ, ಸೊ ನೋಡಿ. ನೆಕ್ಸ್ಟು ನಾನಿಲ್ಲಿ ನಮ್ಮ ಅತ್ತೆ ಮನೆಯಲ್ಲಿ ಕರಿಯಣ್ಣ ಕೆಂಚಣ್ಣ ದೇವ್ರನ್ನ ಇಟ್ಟು ಪೂಜೆ ಮಾಡಿರೋದನ್ನು ಸಹ ಆ್ಯಡ್ ಮಾಡಿದ್ದೀನಿ, ನೋಡಬಹುದು. ಸೊ ಫ್ರೆಂಡ್ಸ್, ಹೀಗಿತ್ತು ನಮ್ಮ ಒಂದು ಯುಗಾದಿ ಹಬ್ಬ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thanks for watching.